ಚಿಕ್ಕಬಳ್ಳಾಪುರ ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದ ವತಿಯಿಂದ ಸುಲ್ತಾನ್ಪೇಟೆಯ ಸಾಯಿ ವೃದ್ಧಾಶ್ರಮದಲ್ಲಿ ಫಾರ್ಮಸಿಸ್ಟ್ ಡೇ ಅನ್ನು ಆಚರಣೆ ಮಾಡ್ತಿದ್ವಿ. ಏನದ್ರ ಉದ್ದೇಶ, ಎಷ್ಟು ವರ್ಷಗಳಿಂದ ಆಚರಣೆ ಮಾಡ್ಕೊತಾ ಬರ್ತೀವಿ?
ಸರ್, ಇಲ್ಲಿ ಈ ಅನಾಥಾಶ್ರಮದಲ್ಲಿ ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ವರ್ಲ್ಡ್ Pharmacist ಡೇನ ಆಚರಿಸ್ತೀವಿ. ನಮ್ಮ ತಾಲ್ಲೂಕು ಚಿಕ್ಕಬಳ್ಳಾಪುರ ತಾಲ್ಲೂಕು ಔಷಧಿ ವ್ಯಾಪಾರಿಗಳ ಸಂಘದ ವತಿಯಿಂದ ಮಾಡ್ತೀವಿ. ಇಲ್ಲಿ ನಾವು ಪ್ರತಿ ಒಂದು ಹತ್ತು ವರ್ಷದಿಂದ ಇದೇ ಆಶ್ರಮದಲ್ಲಿ ಅರ್ಥಪೂರ್ಣವಾಗಿ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ಬೇರೆ ಎಲ್ಲಿ ಬೇರೆ ಕಡೆ ಮಾಡೋದಕ್ಕೆ ನಮಗೆ ಇಷ್ಟ ಇಲ್ಲದ್ರೆ ಈ ಆಶ್ರಮದಲ್ಲಿ ರೆಗ್ಯುಲರಾಗಿ ಮುರಳಿಯವರ ವ್ಯವಸ್ಥಾಪ ಇದರಲ್ಲಿ ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ ಸರ್.
ಸರ್, ಔಷಧಿ ವ್ಯಾಪಾರಿಗಳು ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಬಹುಮುಖ್ಯ ಪಾತ್ರ ವಹಿಸ್ತಾರೆ ಅಂತಲೇ ಹೇಳ್ಬೋದು.
ಖಂಡಿತ.
ಆರೋಗ್ಯದ ಕುರಿತು ಕಾಲ ಕಾಲಕ್ಕೆ ಅವರಿಗೆ ಅರಿವನ್ನು ಮೂಡಿಸುವಂಥ ಕೆಲಸಗಳು ಕೂಡ ಮಾಡ್ತಿದ್ದಾರೆ, ಮಾಡ್ತಾರೆ.
ಖಂಡಿತ, ಹೌದು.
ಏನನ್ಸುತ್ತೆ, ಯಾವ ರೀತಿ ಫೀಲ್ ಆಗುತ್ತೆ ಈ ಒಂದು ಕೆಲಸ ಮಾಡೋದಕ್ಕೆ ತಮಗೆ?
ಸರ್, ನಾವು ಈಗ ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ, ಅದು ನಾವು ಇರೋದು ಒಂದು ಆರೋಗ್ಯ ಆರೋಗ್ಯ ಕಾಪಾಡುವಂಥ ಇದರಲ್ಲಿ ಒಬ್ಬ ಮನುಷ್ಯನ ಮುಖ್ಯ ಇರೋದು ಅವನಿಗೆ ಆರೋಗ್ಯ ಹೊರತು ಬೇರೆ ಏನೂ ಇಲ್ಲ ಜೀವನದಲ್ಲಿ. ಅಂಥ ಆರೋಗ್ಯನ ನಾವು ಜವಾಬ್ದಾರಿಯಿಂದ ನಮ್ಮ ವ್ಯವಹಾರ ಮಾಡಿ, ವ್ಯಾಪಾರ ಒಂದೇ ಅಲ್ಲದೆ ವ್ಯಾಪಾರದ ಜೊತೆಯಲ್ಲಿ ನಾವು ವ್ಯವಹಾರ ಮಾಡಿಕೊಂಡು ವ್ಯಾಪಾರದ ಜೊತೆಯಲ್ಲಿ ಒಂದು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತಾಲೂಕು ಅಧ್ಯಕ್ಷರಾಗಿ ಈ ಫಾರ್ಮಸಿಸ್ಟ್ ಕುಟುಂಬಗಳಿಗೆ ಒಂದು ಅವರ ಅಭಿವೃದ್ಧಿಗೆ ಯಾವ ರೀತಿ ಒಂದು ಹೊಸ ಒಂದು ಕಾರ್ಯಕಲಾಪಗಳನ್ನು ಹಮ್ಮಿಕೊಂಡಿದ್ದೀರಿ?
ಎಲ್ಲ ಫಾರ್ಮಾಸಿಸ್ಟ್ಗಳಿಗೂ ಪ್ರಾಬ್ಲಮ್ ಇಲ್ಲ. ಒಂದು ನಾವು ಇವತ್ತು ಹೇಳ್ಬೇಕಂದ್ರೆ ಇಂಥ ಫಂಕ್ಷನಲ್ಲಿ ಒಬ್ಬ ಇವಾಗ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕರೆದು ಇಲ್ಲಿ ಸನ್ಮಾನ ಮಾಡ್ತೀವಿ, ಸೀನಿಯರ್ ಫಾರ್ಮಾಸಿಸ್ಟ್ಗೆ ಸನ್ಮಾನ ಮಾಡ್ತೀವಿ. ಯಾವುದೇ ಫಾರ್ಮಾಸಿಸ್ಟ್ಗೆ ಕಷ್ಟ ಅಂದರೆ ನಾವು ಖಂಡಿತ ನಾವೆಲ್ಲ ಜೊತೆಲಿ ಇರ್ತೀವಿ.
ಆನ್ಲೈನ್ ಫಾರ್ಮಸಿ ಬಂದು ನಿಮ್ಗೆ ಯಾವ ರೀತಿ ತೊಂದರೆ ಆಗಿದೆ?
ಆನ್ಲೈನ್ ಫಾರ್ಮಸಿ ಬಂದಮೇಲೆ ನಮ್ಮ ಬಿಸ್ನೆಸ್ಗಳಿಗೆ ಹೊಡೆತ ಬಿದ್ದಿದೆ ಸ್ವಲ್ಪ, ಬಟ್ ಅದರಿಂದ ಆ ಥರ ಆಗ್ತಾ ಇದೆಯೋ ಏನೋ ಬೇರೆ ಥರ ಎಫೆಕ್ಟ್ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಫಾರ್ಮಸಿಗಳಿಂದ ಜೈ ಡೈರೆಕ್ಟಾಗಿ ಫೇಸ್ ಟು ಫೇಸ್ ನಾವು ವ್ಯವಹಾರ ಮಾಡೋದ್ರಿಂದ ಯಾವುದೇ ಥರವಾದ ಇದಾಗೋದಿಲ್ಲ.
ಪ್ರಿಸ್ಕ್ರಿಪ್ಷನ್ ಯಾವುದೇ ಲೋಪಗಳಿದ್ರು
ಯಾವ ಪ್ರಿಸ್ಕ್ರಿಪ್ಷನಲ್ಲಿ ಇದ್ದರೆ ಆ ಪ್ರಿಸ್ಕ್ರಿಪ್ಷನಲ್ಲಿ ಏನಿದೆಯೋ ಅದನ್ನು ಮಾತ್ರ ಹಾನರ್ ಮಾಡ್ತೀವಿ, ಬಿಟ್ಟು ಬೇರೆ ಏನು ಕೊಡೋಕ್ಕೆ ಸಾಧ್ಯವಿಲ್ಲ, ಕೊಡೋದು ಇಲ್ಲ. ಈ ಆನ್ಲೈನಲ್ಲಿ ಏನಾಗುತ್ತೆ ಅಂದರೆ ಅವ್ರು ಯಾವುದೋ ಫೇಕ್ ಫೇಕ್ ಪ್ರಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ, ಅದರಿಂದ ಅವರು ಅಲ್ಲಿ ನಡೆಯುವಂಥ ಅವಕಾಶಗಳಿರ್ತವೆ ಸರ್.
ಅದು ಒಂದು ಔಷಧಿ ಬದಲಾಗಿ ಇನ್ನೊಂದು ಔಷಧಿಯನ್ನು ಆನ್ಲೈನಲ್ಲಿ ಬರುತ್ತೆ,
ಫೇಕ್ ಪ್ರಾಡಕ್ಟ್ ಅಂತ ಹೇಳ್ತೀರಾ ಆನ್ಲೈನಲ್ಲಿ?
ಸರ್
ಫೇಕ್ ಪ್ರಾಡಕ್ಟ್ಸ್ ಮಾರಾಟ ಮಾಡ್ತಾರೆ ಅಂತ ಹೇಳ್ತೀರಾ?
ತುಂಬ ಬರುತ್ತೆ.
ಮಾಡ್ಬೋದು ಸರ್, ತುಂಬ ಬರುತ್ತೆ.
ತುಂಬ ಬರುತ್ತೆ. ಅದು ಸಾರ್ವಜನಿಕರು
ಯಾವ ರೀತಿ?
ಫೇಕ್ ಅಂದರೆ ಫೇಕ್ ಅಂದರೆ ಕಂಪ್ನಿ ವೈಸ್ ಫೇಕ್ ಅಂದರೆ ಈಗ ಅವ್ರು ಯಾವುದೋ ಕಂಪ್ನಿದು ಬರೆದಿರ್ತಾರೆ, ಇವ್ರ ಹತ್ರ ಇರೋ ಕಂಪ್ನಿದು ಯಾವುದೋ ಕೊಡ್ತಾರೆ. ಆಮೇಲೆ ಕೆಲವು ನಾರ್ಕೋಟಿಕ್ ಡ್ರಗ್ಸು ಅದು ಎಲ್ಲ ಇರುತ್ತೆ, ಹಾಂ ನಾರ್ಕೋಟಿಕ್ ಡ್ರಗ್ಸು ಅದು ಎಲ್ಲ ಇರ್ತವೆಲ್ಲ ನಾವು ಡೈರೆಕ್ಟ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನಾವು ಡಿಸ್ಪೆನ್ಸ್ ಮಾಡೋದಿಲ್ಲ.
ಕಂಟೆಂಟ್ ಚೇಂಜ್ ಇದೆ.
ಆನ್ಲೈನಲ್ಲಿ ಆಗ್ಬೋದಲ್ಲ ಅದೆಲ್ಲ. ಪ್ರಿಸ್ಕ್ರಿಪ್ಷನಲ್ಲಿ ಏನಿದೆ, ಕೆಲವು ನಾರ್ಕೋಟಿಕ್ ಡ್ರಗ್ಸು ಕೆಲವು ಡ್ರಗ್ಸ್ನ ಕೊಡಬಾರ್ದು ಅಂತ, ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡಬಾರ್ದು ಅಂತ ಇರುತ್ತೆ, ಅದೆಲ್ಲ ಆನ್ಲೈನಲ್ಲಿ ಬರುತ್ತೆ. ಆನ್ಲೈನಲ್ಲಿ ಪ್ರಿಸ್ಕ್ರಿಪ್ಷನ್ ಎಲ್ಲ ಎಲ್ಲ ಇದಾಗುತ್ತೆ, ಆಗೋದಿಲ್ಲ ಅಲ್ವಾ?
ಫೋಟೋ ಎಡಿಟ್ ಮಾಡಿ.
ಈ ಒಂದು ಫಾರ್ಮಸಿಸ್ಟ್ ದಿನದ ಹಿನ್ನೆಲೆ ನಿಮ್ಮ ಫಾರ್ಮಸಿಸ್ಟ್ಗಳಿಗೆ ಏನು ಹೇಳಿ ಸಂದೇಶ ಕೊಡೋಕೆ ಬಯಸ್ತೀರಿ, ಏನು ಹೇಳ್ತೀರಿ, ಯಾವ ರೀತಿ ವ್ಯಾಪಾರ ವಹಿವಾಟು ಮಾಡಬೇಕು ಅಂತ ಹೇಳ್ತೀರಿ?
ನಾವು ಉತ್ತಮವಾಗಿ ಇವಾಗ ನೀವು ನೀವು ಕೇಳಿದಂಥ ಕೆಲವು ಇದೆಲ್ಲ ಅದೆಲ್ಲ ಮಾಡ್ದಂಗೆ ಉತ್ತಮವಾಗಿ ಪ್ರಿಸ್ಕ್ರಿಪ್ಷನ್ ಡಾಕ್ಟ್ರ್ ಏನು ಪ್ರಿಸ್ಕ್ರಿಪ್ಷನ್ ಬರ್ತಾರೋ ಅದಕ್ಕೆ ನಾವು ಹಾನರ್ ಮಾಡ್ತೀವಿ.
ಪೇಷಂಟಿನ ಆರೋಗ್ಯನ ನಾವು ಗಮನದಲ್ಲಿಟ್ಕೊಂಡು ಎಲ್ಲ ವ್ಯವಹಾರ ಮಾಡಿ, ನಮ್ಮ ಸಂಪಾದನೆ ಒಂದೇ ಬ ಅಲ್ಲ ನಮಗೆ ಬೇಕಾಗಿರೋದು, ನಾವೊಂದು ದೇಶದ ಸೇವೆ ಕೂಡ ಮಾಡ್ತಾ ಇದ್ದೀವಿ ಅಂತ ಈ ಮುಖಾಂತರ ಇಟ್ಕೊಳ್ತೀನಿ ನಿಮಗೆ.
ಚಿಕ್ಕಬಳ್ಳಾಪುರ ಔಷಧಿ ವ್ಯಾಪಾರಿಗಳ ಸಂಘ ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ?
ಸರಿ,
ಚಿಕ್ಕಬಳ್ಳಾಪುರ ಔಷಧಿ ವ್ಯಾಪಾರಿಗಳ ಸಂಘ ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ?
ಚಿಕ್ಕಬಳ್ಳಾಪುರದ ಔಷಧಿ ವ್ಯಾಪಾರಿ ಸಂಘ ನಮ್ಮ ಔಷಧಿ ವ್ಯಾಪಾರಿಗಳಿಗೂ ಒಳಗಡೆ ಮಾತ್ರ ಅದು ನಡೀತಾ ಇದೆ. ಅಷ್ಟು ಮಾತ್ರ ಸೀಮಿತವಾಗಿ ನಾವು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಆಮೇಲೆ ಸರ್, ವ್ಯಾಪಾರ ಒಂದೇ ಅಲ್ಲ, ಸಾರ್ವಜನಿಕ ಜೀವನದಲ್ಲಿ ನಾವು ವ್ಯಾಪಾರ ಒಂದು ಬಿಟ್ಟು ಆಮೇಲೆ ನಂದಿ ಗಿರಿ ಪ್ರದಕ್ಷಿಣೆ ವರ್ಷಕ್ಕೆ ಒಂದು ಸಾರಿ ನಡೆಯುತ್ತೆ. ಸ ಯಾವುದು ಅಮಾವ ಇದಕ್ಕೆ ಆಷಾಢ ಮಾಸ ಕೊನೆ ಸೋಮವಾರ ನಡೆಯುತ್ತೆ. ಪ್ರತಿ ವರ್ಷ ನಾವು ಏನು ಮಾಡ್ತಾಯಿದ್ವಿ, ಇದೇ ಸುಲ್ತಾನ್ಪೇಟೆ ಇದೇ ಆಶ್ರಮ ಮುಂದೆ ಸುಮಾರು ಹತ್ತು ಸಾವಿರದ ಐನೂರು ನಾವು ಓ ಆರ್ ಎಸ್ ಜ್ಯೂಸನ್ನು ನ ಈ ಬ ಭಕ್ತಾದಿಗಳಿಗೆ ಇದೇ ಆಶ್ರಮ ಮುಂದೆ ನಾವು ಪ್ರತಿ ಉಚಿತವಾಗಿ ಕೊಡ್ತಾ ಇದ್ದೀವಿ.
ಉಚಿತವಾಗಿ
ಆಮೇಲೆ ನಾವು ಈ ಸುಮಾರು ಫಂಕ್ಷನ್ಸ್ಗೆಲ್ಲ ಈಗ ಉಚಿತವಾಗಿ ರಕ್ತದಾನ ಶಿಬಿರ ಆಗಿರ್ಬೋದು, ಬೇರೆ ಆರೋಗ್ಯ ಮೇಳದಲ್ಲಾಗಿರ್ಬೋದು, ನಾವೇ ಸ್ವಂತ ನಮ್ಮ ಎಲ್ಲ ಫಾರ್ಮಸಿಸ್ಟು ಹೋಗಿ ಉಚಿತವಾಗಿ ಸ್ವಯಂ ಪ್ರೇರಿತವಾಗಿ ಅವರಿಗೆ ನಾವು ಉಚಿತ ಸೇವೆ ಮಾಡ್ತಾ ಇದ್ದೀವಿ.
ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ, ಸ್ವಯಂ ಪ್ರೇರಿತ ಸಮಾಜಕ್ಕೆ ಸೇವೆ.
ವ್ಯಾಪಾರ ಒಂದೇ ಅಲ್ಲ ನಮ್ಮ ಉದ್ದೇಶ, ಈ ಜನಕ್ಕೆ ಆರೋಗ್ಯ ದೃಷ್ಟಿಯಿಂದ ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಪೇಷಂಟಿಗೆ ಅವ್ರಿಗೆ ಏನು ಕಾಯಿಲೆ ಇದೆ ಕರೆಕ್ಟಾಗಿ ಅವ್ರಿಗೆ ಅದನ್ನು ತಿಳ್ಕೊಂಡು, ಆನ್ಲೈನ್ ಮೆಡಿಸಿನ್ಗಿಂತ ನಾವು ಅದನ್ನು ಅಲ್ಲೇ ಎಕ್ಸ್ಪೈರಿ ಡೇಟ್ ತೋರಿಸಿ, ಆಮೇಲೆ ಅದು ಯಾವ ಥರ ತೊಗೊಬೇಕು, ಊಟ ಆದಮೇಲೆ ತೊಗೊಬೇಕಾ, ಊಟಕ್ಕಿಂತ ಮುಂಚೆ ತೊಗೊಬೇಕಾ, ಅದಕ್ಕೆ ಅದ್ರ ಬಗ್ಗೆ ನೀಟಾಗಿ ಅವ್ರು ಎಕ್ಸ್ಪ್ಲೇನ್ ಮಾಡಿ ಕೊಡ್ತಾಯಿದ್ದೀವಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಷ್ಟು ಔಷಧಿ ವ್ಯಾಪಾರಿಗಳಿದ್ದಾರೆ?
ಸರ್, ಒಂದು ನಮ್ಮ ನೂರ ಮೂವತ್ತಿದೆ ನಮ್ಮ ತಾಲೂಕಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಟೌನಲ್ಲಿ ಒಂದು ಎಂಬತ್ತು ಇರ್ಬೋದು.
ಜಿಲ್ಲೆಯಲ್ಲಿ, ತಾಲೂಕಲ್ಲಿ
ನಾವೆಲ್ಲರೂ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ರೀತಿ ಇಲ್ಲಿ ತನಕ ಯಾವುದೇ ತೊಂದರೆ ಆಗಿಲ್ಲ, ಆಗದೇ ಇರೋ ಥರ ನಾವೆಲ್ಲ ಒಗ್ಗಟ್ಟಾಗಿ ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಈಗ ವೃದ್ಧರ ಆರೋಗ್ಯ ಆರೋಗ್ಯದ ದೃಷ್ಟಿಯಿಂದ ಅವ್ರಿಗೇನಾದರೂ ಮೆಡಿಸಿನ್ ಒಂದು ಕೊಡುವಂಥ ಕೆಲಸ ಏನಾದರೂ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ನಾವು ಮೆಡಿಸಿನ್ ಕೊಡೋದಿಲ್ಲ, ನಾವು ಹಣದ ರೂಪದಲ್ಲಿ,
ಕೊಡ್ತಾ ಇದ್ದಾರೆ, ಎವ್ರಿ ಮಂತ್ ಕೊಡ್ತಾ ಇದ್ದಾರೆ, ಎವ್ರಿ ಮಂತ್
ಅವ್ರಿಗೆ ಸಹಾಯ ಮಾಡ್ತೀವಿ.
ನಗದು ರೂಪದಲ್ಲಿ ನಾವು ಕೊಡ್ತಾ ಇದ್ವಿ.
ಮೆಡಿಸಿನ್ ಕೊಡ್ತಾ ಇದ್ದಾರೆ. ಉಚಿತ ಮೆಡಿಕಲ್ ಸ್ಟೋರ್.
ಮೆಡಿಸಿನ್ ವೈರಸ್ ಜ್ಯೂಸ್ ಕೊಡ್ತೀವಿ, ಅವ್ರು ಏನು ನೆಸಿಟಿ ಇದೆಯೋ ಅದನ್ನು ನಾವು ಕೊಡ್ತೀವಿ.